ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ ಸವದಾಗ ಸಡ್ಡ ಹೊಡಿ,
ಏ
ಏ ಸಬದಾಗ ಸಡ್ಡ ಹೊಡಿ.
ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಸಡ್ಡವಾಡಿ.
ಏ ಓಹೋ,
ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಸಡ್ಡವಾಡಿ.
ಏ ಹಾಡಾಕ ಬಂದಿದಿ ಓಡಿ, ಪದ ಬರಬೇಕ ತೋಡಿಗೆ ತೋಡಿ.
ಓಡಿ ಏ
ಏ ಹೆಚ್ಚಂತ ಬ್ಯಾಡ ಕೋಡಿ, ನೀ ಆಗುದಿಲ್ಲ ನನ್ನ ಜೋಡಿ.
ಎಬಡಿ ಏ
ಶಾಣ ಇದ್ದಾರ ಶಾಣ ಇದ್ದಾರ ಶಾಣ ಇದ್ದಾರ ಸಡ್ಡ ಹೊಡಿ, ತಿಳಿದ ಹೋಗಲಿ ಇಬ್ಬರ ಜೋಡಿ.
ಏನ್ ಮಾಡ್ಬೇಕ? ಏನ್ ಮಾಡ್ಬೇಕು? ಏ ಏ
ಶಾಣ ಇದ್ದಾರ ಸಡ್ಡ ಹೊಡಿ, ತಿಳಿದ ಹೋಗಲಿ ಇಬ್ಬರ ಜೋಡಿ.
ಏ ಏ ಅಲ್ಲ ಗಾಡಿ ಅಲ್ದೆ ಹತ್ತೆ ಗಾಡಿ, ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಸಡ್ಡ
ಏ ಓಹೋ ಹೊಡಿ.
ಏ ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಸಡ್ಡ ವಾಡಿ.
ಏ ಹಾಡಾಕ ಬಂದಿದಿ ಓಡಿ, ಪದ ಬರಬೇಕ ತೋಡಿಗೆ ತೋಡಿ.
ಏ
ಏ ಹೆಚ್ಚಂತ ಬೇಡ ಕೋಡಿ, ನೀ ಆಗುದಿಲ್ಲ ನನ್ನ ಜೋಡಿ.
ಕೋಳಿ ಏ
ಶಾಣ ಇದ್ದಾರ ಶಾಣ ಇದ್ದಾರ ಶಾಣ ಇದ್ದಾರ ಸಡ್ಡ ಹೊಡಿ, ತಿಳಿದ ಹೋಗಲಿ ಇಬ್ಬರ ಜೋಡಿ.
ಏನ್ ಮಾಡ್ಬೇಕು? ಮನೆ ಕಡೆ. ಏ
ಶಾಣ್ಯ ಇದ್ದರ ಸಡ್ಡ ಹೊಡಿ, ತಿಳಿದ ಹೋಗಲಿ ಇಬ್ಬರ ಜೋಡಿ.
ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಟ್ಟ ವಾಡಿ.
ಓಹೋ ಏ ಹೇ
ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಟ್ಟ ವಾಡಿ.
ಓಹೋ ಏ ಸೃಷ್ಟಿ ಪೂರ್ವದ ಹೇಳುವೆ ಹಾಡಿ, ಬ್ರಹ್ಮದೇವರ ವಿಚಯರ ಮಾಡಿ. ಸೃಷ್ಟಿ ಮಾಡಬೇಕ ನನ್ನ ನೋಡಿ, ಮಾನಸ ಪುತ್ರರ ಹುಟ್ಟ್ಯರ ಜೋಡಿ.
ನೋಡಿ
ಮಾನಸ ಪುತ್ರರಣ ಮಾನಸ ಪುತ್ರರಣ ಮಾನಸ ಪುತ್ರರಣ ಹುಟ್ಟಿಸನ ಕೋಡಿ, ಸುಳ್ಳಲ್ದರ ಪೂರಣ ನೋಡಿ.
ಏನ್ ಮಾಡ್ಯಾನ? ಹೌದಾ?
ಮಾನಸ ಪುತ್ರರಣ ಹುಟ್ಟಿಸನ ಕೋಡಿ,
ಹೌದಾ?
ಸುಳ್ಳಲ್ದರ ಪೂರಣ ನೋಡಿ.
ಏ ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಚಟ್ಟ ವಾಡಿ. ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಚಟ್ಟ ವಾಡಿ.
ಏ ಬ್ರಹ್ಮದೇವರ ವಿಚಯರ ಮಾಡಿ, ಮಾನಸ ಪುತ್ರರಣ ಹುಟ್ಟಿಸನ ಜೋಡಿ.
ಮಾಡಿ
ಸ್ವಚ್ಚಲ ಮರುಚಲ ಮಕ್ಕಳ ಕೂಡಿ, 10 ಮಕ್ಕಳಾಗ್ಯವರಡೆ.
ಕೂಡಿ
ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಂದೆ ಗಾಡಿ, ಸುಳ್ಳಲ್ದರ ಪೂರಣ ನೋಡಿ.
ಏನ್ ಮಾಡ್ಯಾನ? ಏನ್ ಮಾಡ್ಯಾನು?
ತಾಯಿ ಇಲ್ಲದೆ ತಂದೆ ಗಾಡಿ, ಸುಳ್ಳಲ್ದರ ಪೂರಣ ರಡಿ.
ಏ ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಟ್ಟ ವಾಡಿ.
ಏ ಹೇ ಓಹೋ ಏ ಹೇ
ಅಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬಲಾಗ ಚಟ್ಟವಾಡಿ.
ಏ ಒಬ್ಬಕ್ಕಿನ ಮಾಡಿ ಲವ್ವ
ಲವ್ವ
ಹೋಗಿ ಬಂದೈತಿ ಅರ್ಧ ಜೀವ. ಈಗ ಮತ್ತೊಬ್ಬಕ್ಕಂತಳ ಮಾವ, ಅರೆ ಬ್ಯಾಡಪ್ಪೋ ಶಿವ ಶಿವ.
ಅನ್ನಕ್ಕೆ
ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡ ಮನಸ, ನೋಡ್ತೀನಿ ನೋಡ್ಕೊಂಡಂಗ ನಾ ಕೂಸ.
ಹೆಂಗ ಹೆಂಗ
ಹಂಗನ ಬ್ಯಾಡ ಮಾಡ ಮನಸ, ನೋಡ್ಕೋತೀನಿ ನೋಡ್ಕೊಂಡಂಗ ಕೂಸ.
ಬಟ್ಟಿ ಅಂಗಡಿ ಪಾರು ಎಟ್ಟಿದೆ ಅಲ್ಲದಾರು, ಬಟ್ಟಿ ಅಂಗಡಿ ಪಾರು ಎಟ್ಟಿದೆ ಅಲ್ಲದಾರು, ಇಟ್ಟಾರ ಕೊಡ ತೋರೋ.
ಹೌದಾ?
ಬಟ್ಟಿ ಅಂಗಡಿ ಪಾರು ಇಟ್ಟಿದೆ ಅನ್ನದಾರು, ಇಟ್ಟಾರ ಕೊಡ ಚೋರು.
ಏ ನಾ ಹೆಚ್ಚತ್ತನ ಬೇಡ ಎಬಡಿ, ಮಾನವ ಜಲಮೀದು ಕಟ್ಟ ಕಡಿ. ಏ ಭಂಡಾರಕ ಬಾಗಿ ನಾಡಿ, ಭಗವಂತ ಭರತಾನ ನಿನ್ನ ಹುಡುಕ್ಯಾಡಿ.
ನಡಿ
ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನೋಡಿ, ನಿನಗ ಸಿಗತಾದ ಮುಕ್ತಿಯ ದಾಡಿ.
ಏನ್ ಮಾಡ್ಬೇಕ? ಕಾಲ್ ಬೀಳ್ಬೇಕ.
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ದೂಡಿ, ನಿನಗ ಸಿಗತಾದ ಮುಕ್ತಿಯ ದಾಡಿ.
ಏ ಅಲ್ಲ ನಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ನಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬಲಾಗ ಚಟ್ಟವಾಡಿ.
ಓಹೋ
ಅಲ್ಲ ನಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬಲಾಗ ಚಟ್ಟವಾಡಿ.
ಏ ಜಂಬಿಗೂರ ಹೊಳಸಲದಾಡಿ, ಬೀರಲಿಂಗಂದು ಕಟ್ಟರ ಗೋಡೆ.
ಶಂಬೀರ್ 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 ಗಂಭೀರ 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 ಗಂಭೀರ.
ಸಮೀರ್ ಚಜಕ್ ಬಾಳ ಆಗೈತೆ.
ಅದಕ್ಕೆ ಕೂಡಿ ಕೂತಿರ್ತಕ್ಕಂಥ ಎಲ್ಲಾ ಬಳುಬಳ ಗ್ರಾಮದ ಗುರು ಹಿರಿಯರಿಗೆ ಮತ್ತೊಂದು ಸಲ ಶರಣು ಶರಣಾರ್ಥಿ ಹೇಳುತ್ತಾ, ಯಾಕಪ್ಪ ಅಂತ ಕೇಳಿದ್ರ
ಹಾ ಹಾ ಹೇಳ್ತಾ ಯಾಕ್ರಿಪ್ಪ?
ವಿಶೇಷವಾಗಿರ್ತಕ್ಕಂಥ ದಿನ ಒಂದು ಭಗವಂತನ ಜಾತ್ರೆ ನಿಮಿತ್ತವಾಗಿ, ಗುರುಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಕಲಾಮಿಗಳನ್ನ ತರಿಸಿ ಈಗಾಗಲೇ ಯಾವ ಊರ ಯಾವ ತಾಲೂಕ
ಹಾ ಹಾ ಏನ್ ಮಾಡ್ಯಾರು? ಯಾವ ಜಿಲ್ಲಾ ಯಾವ ಊರು ಬಿಟ್ಟು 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 ಇಲ್ಲಿ ಬಂದಾವು.
ಯಾರು ಗಂಡ ಹಾಡೋರು ಯಾರು ಹೆಣ್ಣು ಹಾಡೋರು ಅಂತಕ್ಕಂಥದ್ದು ಎಲ್ಲ ಹೇಳಿದಾಗ್ಯದ.
ಹೌದೌದು.
ಹೌದಿಲ್ಲ?
ಹಾ ಹಾ
ವಿಶೇಷವಾಗಿ ನಮ್ಮ ಸರ್ಜೋಡಿ ಕಲಾವಂತರು ಒಳ್ಳೆಯ ಕಲಾವಂತರು. ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು ಒಂದು ಮಾತ, ಭಾಳ ದಿವಸ ಆತ ನಾನು ನೀನು ಕೂಡಿಲ್ಲ ಅಂತ ಒಂದು ಪದ್ಯವನ್ನು ಹಾಡಿದ್ರು.
ಹಾ ಹಾ ಏನತ್ತ? ಹಾಡ್ಯಾರ ಹಾಡ್ಯಾರಲ್ಲ
ಯಾಕಂದ್ರೆ ಭಾಳ ದಿವಸ ನಾಕಿನ ಒಟ್ಟ ಕೂಡೇ ಇಲ್ಲ.
ಒಟ್ಟ.
ಭಾಳ ದಿವಸ ನೋಕಿತ್ರ ಒಟ್ಟ ಕೂಡಿಲ್ಲ ಅಂದ್ರೆ ಭಾಳ ಚಲೋ.
ಹಾ ಹಾ ನೋಡ ಒಟ್ಟ ಮೋತಿನ ನೋಡಿಲ್ಲ ಇವ್ರನ್ನ.
ಹೌದಿಲ್ಲ? ಯಾಕಂದ್ರ ನಮ್ಮ ಹೆಸರು ನೀವು ಕೇಳಿರ್ಬೋದು, ನಿಮ್ಮ ಹೆಸರು ನಾವು ಕೇಳಿಕರೆ.
ಹಾ ಹಾ
ಇದ ಫಸ್ಟ್ ನಮಗ ನಿಮ್ಗ ಹಾಡ್ಕಿ.
ಹಾ ಹಾ ಇದ ಭೇಟಿ.
ಹೌದಿಲ್ಲ? ಇದ ಬೆಟ್ಟಿ.
ಹಾ ಹಾ
ಇನ್ನೊಂದು ವಿಶೇಷ ಯಾಕಂದ್ರ ಒಳ್ಳೆ ಪುಣ್ಯವಾದ ಸ್ಥಳ. ಯಾಕಂದ್ರ ನಾವು ಭಾಳ ಕೇಳಿ ಬಳುಬಳ ಗ್ರಾಮದ ಗುರುಸಿದ್ಧ ಮುತ್ಯಾನ ಗುಡ್ಡದೊಳಗ ಸುಳ್ಳತ್ತು ಮತ್ತ ಗೊಳ್ಳ ಮಾತಾಡಿ 3 ದಿನದಾಗ ಅವ್ರು ಏನು ಅನುಭವಿಸ್ಬೇಕಲ್ಲ ಅವರೆಲ್ಲ ಅನುಭವಿಸ್ತಾರಂತೆ.
ಮಾತಾಡಿ ಹಾ ಹಾ
ಅಂತ ದೇವಸ್ಥಾನದೊಳಗೆ ಇವತ್ತು ಸತ್ಯವಾಗಿರ್ತಕ್ಕಂಥ ಒಂದು ಅಮೋಘ ಸಿದ್ಧನ ಶಾಖಾಕ ಸೇರಿರ್ತಕ್ಕಂಥ ಅಮೋಘ ಸಿದ್ಧನ ಮಠಮನಿ ಶಾಖಾಕ ಸೇರಿರ್ತಕ್ಕಂಥ ಗುರುಸಿದ್ಧನ ಗುಡ್ಡದೊಳಗೆ ಇವತ್ತು ನಾವು ನೀವು ಭೇಟಿಯಾಗೀವಿ.
ಹಾ ಹಾ ಹೌದಾ?
ಹೌದಿಲ್ಲ?
ಹೌದೌದೌದು.
ಇವತ್ತಿನ ದಿವಸ ಒಟ್ಟ ಸತ್ಯ ಅಂತಕ್ಕಂಥದ್ದು ಮಾತಾಡ್ಬೇಕಾಗ್ಯದ.
ಹಾ ಹಾ ಹಾ
ಹೌದಿಲ್ಲ? ಸುಳ್ಳ ಗುಳ್ಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಯಾಕಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಸ್ವಲ್ಪ ಚೇಂಜ್ ಇದಾರ ಅವರು.
ಯಾಕ್ರಿಪ್ಪ? ಹಾ ಹೆಂಗ್ ಚೇಂಜ್ ಇದಾರು?
ಹೌದಿಲ್ಲ?
ಇರುವಂಗದಾರಲ್ಲ, ಮತ್ತೆ ಹೆಂಗ?
ಇಲ್ಲ, ಹಂಗಲ್ಲ. ಎಲ್ಲಾರು ಜಗತ್ತಿನೊಳಗ ಮಾರ್ಗ ಹಾಡೋರ್ ಹಿಡ್ಕೊಂಡು ಹೆಣ್ಣ ಗಂಡ ಹಾಡ ಹಿಡ್ಕೊಂಡು ಹಾಡಿ
ಗುರುಗಳ ಚೇಂಜ್ ಅಂದ್ರೆ ಹೆಂಗ?
ಅದನ್ನ ಹೇಳಾಕ್ತಾನಪ್ಪ ಈಗ.
ಚೇಂಜ್ ಒಳಗ 10ರ ನೋಟು ಏನ 5ರ ಗಟ್ಟಿನೋ?
ಏಯ್, ಆ ಚೇಂಜ್ ಅಲ್ಲೋ ನೀನ, ಹಂಗಲ್ಲ ಪರ್ಸೋನ.
ಮತ್ತೆ ಯಾವ್ದ?
ಹೆಂಗ ಚೇಂಜ್ ಅಂತ ಕೇಳಿದ್ರ ಎಲ್ಲಾರು ಹಾಡ್ಕೆ ಹಾಡ್ತಕ್ಕಂಥ ಕಲಾವಿದರು ಮಾತಾಡಿದ್ರ ಗರ್ಸ್ನ್ಯಾಗ ಊಟ ಜಡ್ದಂಗಿರ್ಬೇಕು, ಹಸಿಗೋಡ್ಯಾಗ ಹಳಗೋದಂಗಿರ್ಬೇಕು ಅಂತೇಳಿ ಜಗತ್
ಹೆಂಗ? ಹೌದು, ನನ್ನ ಹುಲಿಯ ಜಾಡ್ಸಂದ ಡಕ್ಕ
ಇರ್ಲಪ್ಪ ಅವ್ರ.
ಬಿಡ್ಲೆ.
ಆ ಜಗತ್ತಿನಾಗ ಎಲ್ಲಾರು ಮಾತಾಡ್ತಾರ.
ಹಾ ಹೌದು
ಹೌದಿಲ್ಲ? ಹಸಿಗೋಡ್ಯಾಗ ಹಳ್ಳ ಹೋದಂಗಿರ್ಬೇಕು, ಗರ್ಸ್ನ್ಯಾಗ ಊಟ ಜಡ್ದಂಗಿರ್ಬೇಕಂತೇಳಿ.
ಅಂತಾರೆಪ್ಪ.
ಮತ್ತೆ ಈಗ ಬಂದ ನಮ್ಮ ಸರ್ಜೋಡಿ ಕಲಾವಿದರಲ್ಲಿ ಮಾತಾಡ್ತಕ್ಕಂಥ ಗಾಯಕರು ಹೇಳಿದ್ರು.
ಏನಂತ?
ಹೌದಿಲ್ಲ?
ಹಾ
ಆ ಒಣ ಗೋಡ್ಯಾಗ ಹಳ್ಳ ಹೋಗದಂಗ
ಗಾಯಕರನ್ ಬೇಡ, ಮೇಡಮ್ ರನ್ ಇಲ್ಲಕ ಟೀಚರ್ ಅನ್ ಹೊತ್ತೆರುತ್ತ ಕಾಟ.
ಇಲ್ಲ, ಹಂಗಿರಂಗಿಲ್ಲ ಪರ್ಸನ್ ಅದು. ಆಹಾ, ಯಾಕಂದ್ರೆ ಸ್ವಲ್ಪ ಟೈಮ್ ಇರ್ತದ ಅದಕ್ಕೆ.
ಹಾ ಹಾ ಹಿಂಗತ್ತನ ಇನ್ನ ಅಕ್ಕಿ ಕಾಳು
ಹೌದಿಲ್ಲ? ಬಳು ಬಾಳ ಗ್ರಾಮದೊಳಗೆ ಈಗ ಜಸ್ಟ್ ಕಾಲಿಟ್ಟಿವಿ.
ಪೆಂಡೋಲ್ ಬಡ್ದವ್ರ ಟೇಜ್ ಹೇಗ್ಯಾರ ಮದ್ವೆ ಮತ್ತೆ ಅಕ್ಕಿ ಕಾಳು ಬಿಡು ಟೈಮ್ ಆಗೈತೆ ಅನ್ರಿ.
ಇರ್ಲಿ. ಯಾಕಂತ ಕೇಳಿದ್ರ ಸ್ವಲ್ಪ ಮೊದಲೇಕ ಬಂದ ಕೇಸಿಂದ ಆ ಹಾವ ಬೋವ ನೋಡ್ಕೊಂಡು ಕುಸ್ತಿ ಹಿಡಿಬೇಕು ಪೈಲ್ವಾನಿಗೆ ಹಂಗ ಕೈ ಕೊಟ್ಟ.
ಹಾ ಹಾ ಇಲ್ಲ ಇಲ್ಲಕ ಹಿಂಗಾರ ಅಣ್ಣ ಕಟ್ಟಿ ಮೇಲಕರ ಒತ್ತತೆ ಸರ ಈ ಸೌದತ್ತಿಗೆ ನಿನಗ ವರ ಅಣ್ಣ.
ಹಾ, ಏ ಅಂತೂ ಮನ್ಯಾಗ ವೈನಿನ ಬಾಳ ಜಾಕಿ ಮಾಡ್ತಿ ಅಂದಂಗ ಆತ್ನಿ.
ಹಿಂಗ್ ಮಾಡಿ ಹಂಗ ಐತಪ್ಪ.
ಹಿಂಗತಿ ಇರ್ಲಿ, ದೇವ್ರು ಒಳ್ಳೇದು ಮಾಡ್ಲಿ.
ಹೌದು.
ಹೌದಿಲ್ಲ? ಯಾಕಂದ್ರ ಪಾಲ್ತು ಮಾತಾಡುವಂತ ಮಾತಿಲ್ಲ ಇವತ್ತಿನ ದಿವಸ ಕಮಿಟಿ ಅವ್ರು ಹೇಳ್ಯಾರ.
ಹಾ ಹೌದು.
ಹೌದಿಲ್ಲ?
ಹಾ
ಹಸಿ ಗೋಡ್ಯಾಗ ಹಳ್ಳು ಹೋದಂಗ ಇರ್ಬೇಕಂತೇಳಿ ಜಗತ್ತ ಮಾತಾಡ್ತೈತಿ, ಒಣಗಡ್ಯಾಗ ಹಳ್ಳು ಹೋಗದಂಗ ಇರ್ಬೇಕಂತಕ್ಕಂತ ಮಾತು ಹೇಳ್ಯಾರ ಅವ್ರ.
ಹೌದು. ಹಾ
ಮುಂದಿನ ಪಾಳ್ಯಾಗ ಬರಬೇಕಾದ್ರೆ ಈ ಸದ್ಯಕ್ಕೆ ಈ ಒಣ ಗೋಡ್ಯಾಗ ಹಳ್ಳ ಐತಿ, ಈ ಗ್ವಾಡೆ ಅದ ಇಲ್ಲಿ.
ಹೌದು. ಹಾ
ಇದ್ರಾಗ ಹಳ್ಳು ಹೋಗೋದೇನ ನೀವು ತೋರಿಸ್ತಿರೋ ಏನೋ ನಿಮ್ಮ ಸಂಕಟ ಬಂದಿರತಕ್ಕಂಥ ಪುರಾಣಕರಾಗ್ಲಿ ಪುಸ್ತಕರಾಗ್ಲಿ ಯಾರಾಗ್ಲಿ ಬೇಕಾದವ್ರು ತೋರಿಸ್ರಿ.
ಹಾ
ಈ ಒಣ್ಯಾಗ ಗೋಡ್ಯಾಗ ಹಳ್ಳು ಹೋಗೋದಕ್ಕೆ ಅಂದ್ರೆ ಸಿಕ್ಕೊಳ್ಳಂಗ ತೋರಿಸಿದ್ರಪ್ಪ ಅಂದ್ರೆ ಈ ಗ್ರಾಮದೊಳಗೆ ನೀವ ಹೆಚ್ಚ.
ಹೌದು. ನಾನು ಕಟ್ಟಿ ಜಾಡ್ಸ್.
ಹೌದಿಲ್ಲ? ಬೇಕಾದ್ರೆ ಈ ಸದ್ಯದ ಮಟ್ಟಿಗೆ ರಾಡಿ ಮೊದಲು ಯಾಕಂದ್ರೆ ಗಚ್ಚ ಕಲಿಸಿ ಮನಿ ಗಚ್ಚ ಕಲಿಸಿ ಮನಿ ಕಟ್ತಿದ್ರು.
ಹಾ ಗಚ್ಚಂಗ ಗಚ್ಚನ.
ಗಚ್ಚ, ಹಾ ಗಚ್ಚ ಅಂತಕ್ಕಂಥದ್ದು ಕಟ್ಟಿಸಿ ಮನಿ ಕಟ್ಟಿಸಿದ್ರು. ಮತ್ತೆ ಸಿಮಿಟ ಈ ಸದ್ಯಕ್ಕೆ ಸಿಮಿಟ ಉಸ್ಕ ಹಾಕಿ ಕಟ್ಟಿಸ್ತಾರು.
ಹಾ ಹಾ
ಅಂತ ಹಸಿ ಗೋಡೆ ಎಲ್ಲಾರ ಐತಪ್ಪ ಅಂದ್ರೆ ನಮ್ಮನ್ನ ಹೋಗಿ ಅಂತ ಹೇಳಿ ನಾವು ಇಲ್ಲೇ ನಿಂತ ಗಿಡದಂಗಿರ್ಲಿಕ್ಕರೆ ಇಲ್ಲೇ ನಿಂತು ತಗೋತೀವಿ, ಅದ್ರಾಗ ಹಳ್ಳ ಸಿಗಿಸೋದು ಕರ್ತವ್ಯ ನಮ್ಮ.
ಹೌದು ಹೌದು.
ಹೌದಿಲ್ಲ?
ಬರಬ ಟೀಕಿದೆ.
ಯಾಕಂತ ಕೇಳಿದ್ರ ಇಲ್ಲಿ ಕೂತಾವ್ರ ಏನ್ ಇವ್ರೆಲ್ಲ ಹುತ್ರ ಅಂತ ತಗೊಳಕ್ ಹೋಗ್ಬ್ಯಾಡ್ರಿ.
ಏನ್ ಹೇಳುದು? ಹಂಗ್ಯಾಂಗ ಹೋಯಪ್ಪ ಎಲ್ಲ
ಈ ಗ್ರಾಮದೊಳಗ ಪುರಾಣ ಪಂಡಿತರು ಒಟ್ಟ್ಯಾರು.
ತುಂಬಿ ತುಳುಕಾತಾರ.
ಹೌದಿಲ್ಲ?
ಹಾ
ನಾವೆಲ್ಲಾರ ಸ್ಟೇಜ್ ಮ್ಯಾಗ ನಿಂದ್ರಿಸೋದ ಕಾಲಕ್ಕೆ ನಾವ ದೊಡ್ಡ ಪಂಡಿತರು, ನಮ್ಮಷ್ಟು ಶಾನ್ಯಾರ ಯಾರಿಲ್ಲ ಅಂತಕ್ಕಂಥ ನಮ್ಮ ಹುಚ್ಚ ಕಲ್ಪನಾ ಇದು.
ಇದನ್ನ ತೆಗೆದು ತಳಗ.
ಹೌದಿಲ್ಲ?
ಹಾ
ಇಲ್ಲಿ ಕೂತಾವ್ರಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಕಲೆ ಅದ. ಬರೀ ಒಬ್ಬೊಬ್ಬರು ಒಂದೊಂದು ಪ್ರಶ್ನೆ ಕೇಳಿದ್ರಪ್ಪ ನಾವು ಇಲ್ಲಿ ತೆಳಗೆ ಇಳಿಯಾಕ ಬಿಡಂಗಿಲ್ಲ. ಅಂತ ಕಲಿಗಾರ ಗ್ರಾಮ ಐತಿ.
ಹಂಗೈತ್ರಿಪ್ಪ ನಾಡಿದ.
ಹೌದಿಲ್ಲ?
ಹೌದು.
ಅದಕ್ಕೆ ಭಾಳ ಮಾತಾಡಿ ಏನೋ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡುವಂತ ಮಾತೈತಿ.
ಹೌದ್
ಭಾಳ ಮಾತಾಡಿದ ಇವು ಕೊಜ್ಜಿ ಆಗ್ಲಾರ್ದೆ ಇನ್ನೊಂದು ನೋಡಿ ಕ್ಯಾಲಿಯನ್ನು ಹಾಡಿ ನಮ್ಮ ಕಲಾವಂತರಿಗೆ ಚಾನ್ಸ್ ಕೊಟ್ಟು ಮುಂದೆ ಮತ್ತೆ ಹೆಂಗೆ ಬರ್ತಾರೆ ಹಂಗ ನಂಬರ್ 10.
ಬ್ಯಾಡ್ರಿಪ್ಪ. ಹಾಡಿ ಕಾದ್ರೋಡಿ ಕುಸ್ತಿ ಇಡ್ನು ಹೊಡ್ರಿ.
ಏ ಜಂಬಿಗೂರ ಹೊಳಸಲದಡಿ ಬಿರಲಿಂಗಂದು ಕಟ್ಟರ ಗೂಡೆ, ಅಲ್ಲಿ ಹಾರೋದು ಬಂಡರ ಹೂಡಿ, ಭಕ್ತರ ಬರ್ತಾರ ವರಗಳ ಬೇಡಿ. ಗುರುವ ಬಸಮ್ಮ ಗುರುವ ಬಸಮ್ಮ ಗುರುವ ಬಸಮ್ಮ ಪದಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಬೀರುಣ ಗಾಡಿ.
ಹೌದಾ?
ಗುರುವ ಬಸಮ್ಮ ಕವಿಗಳ ಮಾಡಿ, ರೋಡ್ ಮ್ಯಾಗ ಹೊಂಟಂಗ ಹಾಲುನ ಗಾಡಿ.
ಗುರುವ ಬಸಮ್ಮ ಕವಿಯ ಬಸಮ್ಮ ಗುರುವ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟಾಗ ಬೇರುದ ಗಾಡಿ.
ಓಹೋ ಓಹೋ
ಗುರುವ ಬಸಮ್ಮ ಗುರುವ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟಾಗ ಹಾಲುದ ಗಾಡಿ.
ಏ BALOBAL ಗುಡ್ಡದ ದಾಡಿ, ಗುರ್ಸಿದ ಮುತ್ಯಂದು ಕಟ್ಟೆರ ಗೂಡಿ, ಇಲ್ಲಿ ಹಾರ್ತದ ಬಂಡರ ಹೂಡಿ, ಭಕ್ತರ ಬರ್ತಾರ ವರಗಳ ಬೇಡಿ. ಗುರುವ ಬಸಮ್ಮ ಗುರುವ ಬಸಮ್ಮ ಗುರುವ ಬಸಮ್ಮ ಕವಿಗಳ ಗಾಡಿ, ರೋಡ್ ಮೇಲೆ ಹೊಂಟಂಗ ಕ್ರೋಜರ ಗುರುವ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಬೀರುಣ ಗಾಡಿ.
ಹೌದು. ಗುರುವ ಬಸಪ್ಪ ಗುರುವ ಬಸಪ್ಪ ಗುರುವ ಬಸಪ್ಪ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಹಾಲು ಗಾಡಿ.
ಏ ಹೇ. ಓಹೋ. ಏ ಹೇ.
ಗುರುವ ಬಸಪ್ಪ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಬೇರುಲ ಗಾಡಿ.
ಆ ಪಟ್ಟಿ ಅಂಗಡಿ ಪಾರು ಇಟ್ಟಿ ಎಣದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಎಣದಾರು, ಇಟ್ಟಾರ ಕೊಡ ಚೂರು, ಏ ಇಟ್ಟಾರ ಕೊಡ ಚೂರು.
ಕೊಡ ಚೋರು. ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದೆನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿದೆನದಾರು, ಇಟ್ಟಾರ ಕೊಡ ಚೋರು.
ಏ ಹೇ. ಓಹೋ ಓಹೋ
ಪಟ್ಟಿ ಅಂಗಡಿ ಪಾರು ಇಟ್ಟಿದೆನದಾರು, ಇಟ್ಟಾರ ಕೊಡ ಚೋರು.
ಓಹೋ ಚೂರು. ಆ ಆ ಆ.
ಆಗಿ ಹೋಗೈತಿ. ದಯವಿಟ್ಟು ಪ್ರಶ್ನೆ ಚೀಟಿ ತಗೊಂಡು ವೇದಿಕೆ ಮೇಲೆ ಇರಬೇಕು.
ಹಲೋ,
ಕುಡಿಯಾಕಟ್ ನೀರ್ ತೊಂಬತ್ ಹೇಳ್ರಿ. ಹಲೋ ಕಮಿಟಿ ಅವ್ರು, ಕುಡಿಯಾಕಟ್ ನೀರ್ ತೊಂಬತ್ ಹೇಳ್ರಿ.
ಮತ್ತು ಸರ್ ರೆಡಿದವ್ರಿ? ಹಾ, ಕಸ್ಬಾ ಜಂಬಗಿ ಅವರು.
ನಮ್ಮವ್ರು ರೆಡಿದ ಸರ್.
ಓದಿ ಹೇಳ್ರಿ, ಒಂದೊಂದು ಪ್ರತಿ ಕಮಿಟಿ ಅವ್ರ ಹತ್ರ ಕೊಡ್ರಿ.
ಯಾವ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಜಂಬಗಿಯವರು ನಾವು ಹಾಕತಕ್ಕಂಥ ಸವಾಲುಗಳು ಈ ರೀತಿ ಇರ್ತವೆ. ಸರ್ವವ್ಯಾಪಕನು ಏನಾಪತಿಯೂ ಆಗಿರುವ ಯಾವಿಗೆ ಜಯವಾಗಲಿ, ಇದು ಒಂದನೇದು. ಎರಡನೇದು, ಆಧಾರದಿಂದ ಏನಿ ಎಂದು ಏನಲು ಪ್ರಾರಂಭಿಸಿದನು. ಇನ್ನು ಮೂರನೇದು, ಅಲ್ಲಿ ಏನು ಕಲ್ಪದವರಿಗೆ ಯಾವನ ಗಣನಾಯಕನಾಗಿ ಇರುವನು. ನಾಲ್ಕನೇದು, ಇಂತಹ ಏನು ಹರವಾದ ವನದಲ್ಲಿ ಯಾವೇಕ ಪುಷ್ಪಗಳಿದವು. ಇನ್ನು ಐದನೇದು, ಹಾಗೆ ಏನಸವಾಗಲು ನಿಜವಾದ ಏನವೆಂಬುದನ್ನು ಹೇಳು. ಆರನೇದು, ಭೂತಪತಿಯಾದ ಯಾವನು ಅಲ್ಲಿ ಏನಾಗಿ ಪ್ರತಿಷ್ಠನಾದನು. ಏಳನೇದು, ಹಾಗೆ ಏನಿದ ಪುರುಷನು ಏನು ಕಲ್ಪದವರಿಗೆ ರಾಜನಾಗಿರುವವನು. ಎಂಟನೇದು, ಕಮಲಗಳಿಂದ ಏನ ಮಾಡಿದರೆ ಏನವು ಸ್ವಾರ್ಥಿನವಾಗುವನು. ಒಂಬತ್ತನೇದು, ಇದನ್ನು ಏನಿ ಪುಷ್ಪಗಳನ್ನು ಏನಗೊಂಡು ಯುದ್ಧಕ್ಕೆ ನಿಂತನು. ಇನ್ನು 10ನೇದು, ಕಾಂಚನಾಪುರಿ ಎಂಬ ಏನವು ಮೂರು ಏನುಗಳಲ್ಲಿ ಪ್ರಸಿದ್ಧವಾದದ್ದು. ಈಗ ನಾವು ಹಾಕ್ತಕ್ಕಂಥ 10 ಸಾವಿರಗಳು ಹಿಂಗದ.
ಮೈಕ್ ಕೊಡ್ರಿ ಚಕಡ್ರಿ.
ಹಲೋ, ಶ್ರೀ ರೇಣುಕಾದೇವಿ ಗಾಯನ ಸಂಘ ಸವದತ್ತಿಯವರ ಪ್ರಶ್ನೆಗಳು. ಮನೆಯಲ್ಲಿ ಏನ ಪೌತ್ರಾದಿ ಸಂತಾನವು ಏನನ್ನು ಪತ್ನಿಯೇ ಕಾರಣಳು? ಒಂದನೇ ಪ್ರಶ್ನೆ. ಎರಡನೇದ್ದು, ಕೆಳಭಾಗದಲ್ಲಿ ಏನವನ್ನು ಬರೆದು ಏನರ ಮೇಲೆ ಶ್ರೀಕಂಠವನ್ನು ಬರೆಯಬೇಕು? ಮೂರನೇ ಪ್ರಶ್ನೆ, ಪುರಾಣಗಳಲ್ಲಿ ಏನಳಿಗೆ ಸುನೀತಿ ಏನು ಹೆಸರುಂಟು? ನಾಲ್ಕನೇ ಪ್ರಶ್ನೆ, ರಾಮ ಏನದಂತಹ ತೀರ್ಥವು ಏನಿಯೂ ಇಲ್ಲ. ಐದನೇ ಪ್ರಶ್ನೆ, ನೀನು ಏನ ದಾನಿ ಎಂದು ಕೇಳಿ ಏನು ಬಹುದೂರದಿಂದ ಬಂದಿರುವೆನೆಂದನು? ಆರನೇ ಪ್ರಶ್ನೆ, ಕೆಳಮುಖವಾಗಿರುವ ಏನೆಯ ಕಂಬಗಳಂತೆ ಏನೆಗಳು ರಮಣೀಯವಾಗಿವೆ. ಏಳನೇ ಪ್ರಶ್ನೆ, ನಿಮ್ಮಿಂದ ಏನೆಯಾಗಿ ಇಲ್ಲಿರಲು ಏನಗೆ ಉತ್ಸಾಹವಿಲ್ಲ? ಎಂಟನೇ ಪ್ರಶ್ನೆ, ನಿಮಗೆ ಏನಾದ ಶಾಶ್ವತವಾದ ಏನುದಾದರೊಂದು ವರವನ್ನು ಕೇಳಿಕೊಳ್ಳಿರಿ. ಒಂಬತ್ತನೇ ಪ್ರಶ್ನೆ, ಹೀಗೆ ಏನದ ಪ್ರತಿಮೆಗಳಲ್ಲಿ ಏನರನ್ನು ಪ್ರತಿಷ್ಠೆ ಮಾಡಬೇಕು? ಹತ್ತನೇ ಪ್ರಶ್ನೆ, ಅವಳನ್ನು ಏನೆದುಕೊಂಡು ಬರಲು ಏನವರನ್ನು ಎಲ್ಲ ಕಡೆಗೂ ಕಳುಹಿಸಿದಳು?
ಒಂದ್ ಚೀಟಿ ಅಚ್ಚೆ ಕಡೆ ಕೊಡ್ರಿ, ಒಂದ್ ಚೀಟಿ ಈಚೆ ಕಡೆ ಕೊಡ್ರಿ, ಎರಡೂ ಚೀಟಿ ಕಮಿಟಿಯವ್ರ ಹತ್ರ ಕೊಡ್ರಿ.
ಹಲೋ
ಹಲೋ ಹಲೋ.
ಹಲೋ, ಹರದೇಶಿ ಮೇಳದವರಿಗೆ ಶಿವಪ್ಪ ದುಂಡಪ್ಪ ಕಲ್ಲೋಳಿ ಅವರು 25 ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ಲಕ್ಷ್ಮೀದೇವಿ ಗಾಯನ್ ಸಂಘ ಬಿರನ್ಗಡ್ಡೆ ಹರದೇಶಿ ಮೇಳಿಗೆ 50 ರೂಪಾಯಿ ಕೊಟ್ಟಿರ್ತಾರೆ. ಈ ಹಣವನ್ನು ಮುಂಜಾನೆ ಕೊಡುತ್ತೇವೆ.
Hello hello.
Hello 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 hello. ಈಗ ನೋಡ್ರಿ, ಈಗ ಒಂದ್ ಸ್ವಲ್ಪ ಹರೀಶ್ ಆಳು ಮಾಡ್ದ ಟೈಮ್ ಭಾಳ ಲೇಟ್ ಮಾಡತ್ರಿ ಅಂತ ನಮ್ಮ ಈ ಸಭಾ ಹೇಳಕತೈತಿ. ಆದಷ್ಟು ಸ್ವಲ್ಪ ಶಾರ್ಟ್ಕಟ್ನ್ಯಾಗ ನೀವು ಬರ್ಬೇಕು, ದಯಮಾಡಿ ಭಾಳ ಮುಂದೆ ವರ್ಷಕ್ಕೆ ಹೋಗ್ಬೇಡ್ರಿ.
ಮಂಜುನ ಮಾರ್ಗ ಹಾಡಿದವ್ರತ್ತೆ ಹಾಡಬೇಡ ಒಟ್ಟ. ನಾವ್ ಎರಡೆರಡು ಸ್ಥಾನದಾಗ ಮುಗಿಸ್ತೇವು, ಎಲ್ಲ ದಡಕ್ ದಡಕ್ ಹೋಗ್ಬೇಕ.
ಇದು ದಡಕ್ ದುಡುಕಂತ ನೀವಂತೀರಿ, ಇದು ಪಟ್ಟಿ ಅಂಗಡಿ.
ಹೇಳ್ತೇನೆ ಕೇಳತ್ತಮ್ಮ, ಅಂಗಡಿ ಇಟ್ರ ಪಟ್ಟಿ ಅಂಗಡಿ ಇಡಬಾರ್ದು ಯಾವಾಗಲೂ. ಒಂದು ಕಿರಾಣಿ ಅಂಗಡಿ ಇಟ್ಟಂಗ ಇಡ್ಬೇಕ. ಯಾಕಪ್ಪ ಅಂತ ಕೇಳಿದ್ರ, ಈ ಯಾವ ಮನುಷ್ಯ ಬಂದು ಏನು ಕೇಳ್ತಾನ ಅದನ್ನು ಕೊಡ್ಬೇಕು ನಾವು.
ಯಾಕ್ರಿಪ್ಪ? ಅದನ್ನು ಕೊಡ್ಬೇಕ.
ನೀ ಬರೇ ಪಟ್ಟಿ ಇಟ್ಕೊಂಡ್ ಕುಂತ್ರ ಏನ್ ಪಟ್ಟಿ ತಿನ್ನಕ್ ಬಂದಾರ ಇಲ್ಲಿ ಎಲ್ಲಾರು?
ಬರೇ ಸೊಣ್ಣ.
ಏನ್ ಪಾರುಗ್ ಹೇಳಾಕತ್ತೀವ ಪಟ್ಟಿ ಅಂಗಡಿ ಇಟ್ಟಿ ಅಂತ ನೀನ? ಇರ್ಲಿ ತಮ್ಮ, ಬಾಳ ಮಜಾ ಐತಿ ಇದ್ರೊಳಗ. ನಿನಗೆ ಹೇಳ್ತಾನೆ ಕೇಳ.
ಕೇಳು.
ಒಣ ಗ್ವಾಡ್ಯಾಗ ಹಳ್ಳ ಒಗದ್ರ ಬೆಳಿಗ್ಗೆ 7 ಗೊಡದ ಹೆಂಗ ಕುಂದಿರ್ತತಿ, ಕುಂತು ತೋರಿಸಿ ಹೊಕ್ಕನ್ನ ಇಲ್ಲಿ ನಿನಗ. ಜರ ನೀನ ಗಂಡಸ, ನಿನಗ ಆಗುದಿಲ್ಲ ಅಂತ ಶರಣ ಹೊಡಿ, ಅದನ್ನ ನಾನ ಮಾಡಿ ತೋರಿಸಿ ಹೊಕ್ಕ ನಿನಗ.
ಹೌದಾ ಹುಲಿ?